ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಮ್ಮ Temple Story YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಕೂಡ ವೈಕುಂಠ ಏಕಾದಶಿ ಎಂದರೆ ಮುಕ್ಕೋಟಿ ವೈಕುಂಠ ಏಕಾದಶಿ ಎಂದಲೂ ಕರೆಯುತ್ತಾರೆ. ಎಲ್ಲರಿಗೂ ಕೂಡ ಶುಭಾಶಯಗಳು. ಈ ವೈಕುಂಠ ಏಕಾದಶಿ ನಮಗೆ ಈ ಇಪ್ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತರಂದು ಮಂಗಳವಾರ ಬೆಳಗ್ಗೆ ಏಳು ಐವತ್ತಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದು ಬುಧವಾರ ಬೆಳಗ್ಗಿನ ಜಾವ ಐದಕ್ಕೆ ಮುಕ್ತಾಯವಾಗುತ್ತದೆ. ಇದು ಬಹಳ ಅದೃಷ್ಟವನ್ನು ತರುವ ಏಕಾದಶಿಯಾಗಿದೆ. ಪ್ರತಿಯೊಬ್ಬರು ಕೂಡ ಉಪವಾಸ ಮಾಡಿ ಮಾಡಿದ್ರೆ ಏಕಾದಶಿ ನಮಗೆ ಇಪ್ಪತ್ನಾಲ್ಕು ಏಕಾದಶಿ ಆಚರಣೆ ಮಾಡಿದಷ್ಟು ಪೂರ್ಣ ಫಲ ಸಿಗುತ್ತದೆ. ಹಾಗೆ ಸ್ವರ್ಗದ ಬಾಗಿಲನ್ನು ವರ್ಷಕ್ಕೆ ಒಮ್ಮೆ ವೈಕುಂಠ ಏಕಾದಶಿಯ ದಿನ ತೆರೆಯುತ್ತಾರೆ. ಈ ಏಕಾದಶಿ ಸ್ವರ್ಗದ ಬಾಗಿಲು ತೆರೆಯುವ ಅತ್ಯಂತ ಶ್ರೇಷ್ಠವಾದ ಸುದಿನ. ಈ ಏಕಾದಶಿಗೆ ಮುಕ್ಕೋಟಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಪ್ರತಿ ಏಕಾದಶಿಗೂ ಉಪವಾಸ ಮಾಡಿದರೆ ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಸಾಧ್ಯವಿಲ್ಲದಿದ್ದರೆ ಈ ಒಂದು ವೈಕುಂಠ ಏಕಾದಶಿಯ ದಿನದಂದು ಸಂಪೂರ್ಣವಾಗಿ ಉಪವಾಸ ಮಾಡಿದರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಉಪವಾಸ ಮಾಡಲು ಸಾಧ್ಯವಿಲ್ಲದಿದ್ದರೆ ಹಾಲು, ಹಣ್ಣು ಹಾಗೂ ಸಾತ್ವಿಕ ಆಹಾರವನ್ನು ಸೇವಿಸಬಹುದು, ಪುಣ್ಯಫಲ ಲಭಿಸುತ್ತದೆ. ವೈಕುಂಠ ಏಕಾದಶಿಯು ಅತ್ಯಂತ ಶುಭ ದಿನವಾಗಿದ್ದು ಅಂದು ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಲು ಒಳ್ಳೆಯ ದಿನ. ಆ ದಿನದಂದು ನಾವು ಹೇಗೆ ಪೂಜೆ ಮಾಡಬೇಕು, ಏನು ನೈವೇದ್ಯ ಇಡಬೇಕು, ಹಣ್ಣುಗಳು, ಹೂಗಳು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಇಲ್ಲಿದೆ ನೋಡಿ. ಪೂಜಾ ಸಾಮಗ್ರಿಗಳು ಹಾಗೂ ಕೆಲವು ನಿರ್ದಿಷ್ಟ ವಸ್ತುಗಳನ್ನು ತರುವುದು ವಾಡಿಕೆ. ವೈಕುಂಠ ಏಕಾದಶಿ ದಿನ ಮುಖ್ಯವಾಗಿ ಈ ಕೆಳಗಿನವುಗಳನ್ನು ತರಬಹುದು, ಶುಭ ಫಲ ದೊರೆಯುತ್ತದೆ. ಆ ಪೂಜಾ ಸಾಮಗ್ರಿಗಳು ಏನೇನಪ್ಪ ಅಂದರೆ ತುಳಸಿ ದಳ. ನಿಮಗೆ ಮೊದಲೇ ಗೊತ್ತಿರುವ ಹಾಗೆ ತುಳಸಿ ದಳ ಅನ್ನೋದು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ಒಂದು ತುಳಸಿ ದಳ ಬಿಟ್ಟು ನಾವು ಪೂಜೆ ಮಾಡಿದ್ರೆ ಲಕ್ಷ್ಮೀನಾರಾಯಣ ಒಲಿಯುತ್ತಾರೆ ಅಂತಲೇ ಹೇಳ್ತಾರೆ. ಏಕಾದಶಿ ದಿನ ತುಳಸಿ ಗಿಡದಿಂದ ಎಲೆಗಳನ್ನ ಕೀಳಬಾರ್ದು ಎಂಬ ನಿಯಮವಿದೆ. ಆದರೆ ನಾವು ಇಂದಿನ ದಿನನಾದ್ರು ತರಬಹುದು ಅಥವಾ ಇಂದಿನ ದಿನ ಗಿಡದಿಂದ ಎಲೆಗಳನ್ನು ಕೀಳಬಹುದು. ಹಾಗೂ ಹೂಗಳು ಯಾವುದು ವಿಷ್ಣುವಿಗೆ ಪ್ರಿಯವಾದ ಹೂಗಳು ಯಾವುದಪ್ಪ ಅಂದರೆ ಅತ್ಯಂತ ಪ್ರಿಯವಾದದ್ದು ಅಂದರೆ ಮಲ್ಲಿಗೆ, ಕಮಲ ಹಾಗೂ ಸುಗಂಧರಾಜ ಹೂಗಳನ್ನ ಕೂಡ ತಂದು ನಾವು ದೇವರಿಗೆ ಅರ್ಪಿಸಿ ನಾವು ಪುಣ್ಯಫಲ ಪಡೆಯಬಹುದು. ನೈವೇದ್ಯಕ್ಕೆ ಹಣ್ಣುಗಳನ್ನ ಯಾವ್ದು ಇಡಬೇಕು ಅಂದರೆ ಬಾಳೆಹಣ್ಣು ಅಥವಾ ಹಣ್ಣು ಈಗಿನ ಋತುಮಾನದ ಹಣ್ಣುಗಳನ್ನ ನಾವು ತಂದು ದೇವರಿಗೆ ನೈವೇದ್ಯ ಅರ್ಪಿಸಬಹುದು. ಹಾಗೆ ನಾವು ಈ ದಿನ ಇನ್ನೊಂದು ವಿಶೇಷವಾದ ಒಂದು ವಸ್ತು ತಂದರೆ ನಮಗೆ ಪುಣ್ಯ ಪ್ರಾಪ್ತಿಯಾಗೋದು ಏನಪ್ಪ ಆ ವಸ್ತು ಅಂದರೆ, ನಾವು ವಿಷ್ಣುವಿನ ಫೋಟೋ ತರಬಹುದು. ಫೋಟೋ ಅಥವಾ ವಿಗ್ರಹ. ಮನೆಯಲ್ಲಿ ಹೊಸ ಮನೆಯಲ್ಲಿ ವಿಷ್ಣುವಿನ ಪೂಜೆ ಮಾಡ ಮಾಡಲು ಹೊಸ ವಿಗ್ರಹ ಅಥವಾ ಫೋಟೋವನ್ನು ತರಲು ಕೂಡ ಇದು ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ತೀನಿ. ಹಾಗೆ ಹೊಸ ಬಟ್ಟೆಗಳು ಕೂಡ ತರಬಹುದು. ದೇವರ ವಿಗ್ರಹಕ್ಕೆ ಅಲಂಕರಿಸಲು ಹಾಗೂ ಮನೆಯವರಿಗಾಗಿ ಹೊಸ ಬಟ್ಟೆಗಳನ್ನು ಕೂಡ ತರಬಹುದು. ಅದರಲ್ಲೂ ನೀವು ವಿಶೇಷವಾಗಿ ವಿಷ್ಣುವಿಗೆ ಹಳದಿ ಬಟ್ಟೆಯನ್ನು ಧರಿಸೋದ್ರಿಂದ ತುಂಬ ಶ್ರೇಷ್ಠ ಅಂತಲೇ ಹೇಳ್ತೀನಿ. ಮತ್ತು ನಾವು ಉಪವಾಸಕ್ಕೆ ಏನೇನು ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಹಾಲು, ಹಣ್ಣು ಮತ್ತು ಅವಲಕ್ಕಿ, ಬಾಳೆಹಣ್ಣು ಈ ಥರದ್ದೆಲ್ಲ ನಾವು ಸೇವಿಸ್ಬೋದು. ಅಕಸ್ಮಾತ್ ಏನಾದರೂ ನಿಮಗೆ ಪೂರ್ಣ ಉಪವಾಸ ಮಾಡೋಕ್ಕೆ ಸಾಧ್ಯ ಅಂದರೆ ಪೂರ್ಣ ಉಪವಾಸ ಮಾಡಿ, ಆಗಲಿಲ್ಲ ಸಾಧ್ಯವಿಲ್ಲ ಅನ್ನೋರು ಹಣ್ಣು, ಹಾಲು, ಅವಲಕ್ಕಿ ಈ ಥರನೂ ಕೂಡ ತೊಗೋಬೋದು. ಇನ್ನೊಂದೇನಪ್ಪ ಅಂದರೆ, ಇವತ್ತಿನ ದಿನ ಈ ಏಕಾದಶಿ ದಿನ ಅಕ್ಕಿ ಮತ್ತು ಧಾನ್ಯಗಳನ್ನ ತರಲೂಬಾರ್ದು, ಸೇವಿಸಲೂಬಾರ್ದು ಅಂತ ಹೇಳ್ತಾರೆ. ದಾನ ಮಾಡಲು ಬಯಸುವವರು ಅಕ್ಕಿ, ಧಾನ್ಯ ಅಥವಾ ಬಟ್ಟೆಗಳನ್ನು, ಆಹಾರ ಎಲ್ಲನೂ ಕೂಡ ನಾವು ದೇವಸ್ಥಾನದಲ್ಲಿ ಆಗಲಿ ಅಥವಾ ಬಡ ಜನರಿಗೆ ದಾವ ದಾನವನ್ನು ಕೂಡ ಮಾಡಬಹುದು.
ಹಾಗೆ.
ಇನ್ನು ಏನು ಮಾಡಬಾರ್ದು ಅಂತ ಹೇಳಿದ್ರೆ, ಈ ದಿನ ಯಾವುದೇ ರೀತಿಯಂಥ ಮಾಂಸಾಹಾರ ಅಥವಾ ಈರುಳ್ಳಿ ಬೆಳ್ಳುಳ್ಳಿಯನ್ನು ಮನೆಗೆ ತರಬಾರದು, ಹಾಗೆ ಕೂಡ ಸೇವಿಸಲು ಕೂಡ ಬಾರದು ಅಂತ ಹೇಳ್ತೀನಿ. ಈ ರೀತಿ ನಾವು ಈ ವ್ರತ ಪೂಜೆನ ನಾವು ಮಾಡೋದ್ರಿಂದ, ವೈಕುಂಠ ಏಕಾದಶಿ ಪೂಜೆಯನ್ನು ಮಾಡೋದ್ರಿಂದ ಪೂರ್ಣ ಫಲ ಸಿಗುತ್ತದೆ. ಹಾಗೆ ಇದೊಂದು ಮಂತ್ರವನ್ನು ಕೂಡ ಸಹ ನಾವು ಪೂಜೆ ಮಾಡೋ ಸಮಯದಲ್ಲಿ ಹೇಳಬೇಕಾಗತ್ತೆ. ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳಿದ್ರು ಕೂಡ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಪೂಜೆ ಮಾಡಬೇಕಾದ್ರೆ ಈ ಮಂತ್ರನ ಜಪಿಸಿ ನಾವು ಪೂಜೆ ಮಾಡೋದ್ರಿಂದನೂ ಕೂಡ ನಮಗೆ ಪೂರ್ಣ ಫಲ ಸಿಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೂಡ ಶೇರು, ಕಮೆಂಟು, ಲೈಕ್ ಎಲ್ಲ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ, ಹೀಗೆ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.